ಒತ್ತುವರಿ ಆಗಿಲ್ಲ ಅಂತ ಮುಂದೆ ಮಾಧ್ಯಮದವ್ರ ಮುಂದೆನೆ ಹೇಳಿಕೆ ಕೊಟ್ಟಿದ್ದಾರೆ. ಓಕೆ, ಇವಾಗ ಸದ್ಯಕ್ಕೆ ಸರ್ ಸದ್ಯಕ್ಕೆ ಇವಾಗ ಅದು ಕೋರ್ಟಲ್ಲಿ ಇದೆ, ಸಬ್ಜುಡೀಸ್ ಇದೆ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ನಾವೇನು ಹೇಳಕ್ಕಾಗಲ್ಲ ಸರ್.
ಹೌದೇನ್ರಪ್ಪ? ಸರ್, ನೋಟಿಸ್ ಕೊಟ್ಟಿರೋ ಬಗ್ಗೆ ನನ್ನ ಪ್ರಶ್ನೆ ಇರೋದು. ನೋಟಿಸ್ ಕೊಟ್ಟಿರೋದು ನಿಜನಾ ತಹಸೀಲ್ದಾರು? ಇಷ್ಟು ನನ್ನ ಪ್ರಶ್ನೆ.
ನೋಟಿಸ್ ಕೊಟ್ಟಿರೋದು ನಿಜ, ಹಾಗಾಗಿ ಅದು ಕೋರ್ಟಲ್ಲೂ ಇದೆ.
ಅಲ್ಲ, ನೋಟಿಸ್ ಕೊಟ್ಟ ಮೇಲೆ ನೀವು ಕೋರ್ಟ್ಗೆ ಹೋಗಿರೋದು.
ಹೌದು
ಫಸ್ಟ್ ನೋಟಿಸ್ ಕೊಟ್ಟಿರೋದು ನಿಜ.
ಏನಂತ ಕೊಟ್ಟಿದ್ದಾರೆ ಸರ್?
ಏನಕ್ಕೆ ಕೊಟ್ಟಿದ್ದಾರೆ, ಏನು ಅದರ ಮಾಹಿತಿ ನೀವು ನಿಮಗೆ ಗೊತ್ತಿರುತ್ತಲ್ಲ ಸರ್.
ಹಾ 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 ಅದೇ ಸರ್, ಕಂದಾಯ ಇಲಾಖೆ
ಇವಾಗ ಅದು ಕೋರ್ಟಲ್ಲಿ
ಸರ್, ಅದೆಲ್ಲ
ಜ- ಜಮೀನ ಒತ್ತುವರಿ ಮಾ ಇಲ್ಲ, ನಾನು ನೋಟಿಸ್ ತೋರಿಸ್ತೀನಿ. ಪರ್ಟಿಕ್ಯುಲರ್ ಆಗಿ ಕಂದಾಯ ಜಮೀನ ಒತ್ತುವರಿ ಮಾಡ್ಕೊಂಡು ರಸ್ತೆ ಮಾಡ್ತಾ ಇದ್ದೀರಿ, ಇದನ್ನ ಕೂಡಲೇ ನಿಲ್ಲಿಸಿ ಅಂತ ಕೊಟ್ಟಿರೋದು ನೋಟಿಸ್. ಇಲ್ಲ ಅಂತ ಹೆಂಗ್ ಹೇಳ್ತೀರಿ? ನೋಟಿಸ್ ಇದೆ ಇಲ್ಲಿ.
ಸರ್, ಅದಕ್ಕೆ ಮುಂಚೆ ಎರಡು ಎರಡು ವರ್ಷದ ಮುಂಚೆ ಅಲ್ಲಿ ಗ್ರಾಮಸ್ಥರೇ ಹೋಗಿ ರಿಕ್ವೆಸ್ಟ್ ಕೊಟ್ಟು, ಮುಂಚೆನೆ ತಹಸೀಲ್ದಾರ್ ಅವರೇ ರೆಕಮೆಂಡೇಶನ್ ಕೊಟ್ಟು ಅದೆಲ್ಲ ಹೋಗಿದೆ
ಮುಂಚೆ ತಹಸೀಲ್ದಾರ್ದು ತುಂಬಾ ಆರೋಪಗಳಿದೆ, ಅವ್ರ ಕತೆ ಬಿಡಿ. ಈಗ ತಹಸೀಲ್ದಾರ್ ಬಗ್ಗೆ ಮಾತಾಡಿದ್ದೀವಿ.
ಸರ್. ಸರ್, ಅದೆಲ್ಲ ಕಾನೂನು ಬದ್ಧವಾಗಿ ಸರ್.
ಗ- ಅವ್ರು ಗಣೇಶ ಶಾಸ್ತ್ರಿಗಳು ತುಂಬಾ ಇದೆ ಆರೋಪಗಳು.
ಮೊನ್ನೆ ಮಾಧ್ಯಮಗಳ ಮುಂಚೆ ಮುಂದೆನೆ ತಹಸೀಲ್ದಾರ್ ಅವರು, ಈಗಿನ ತಹಸೀಲ್ದಾರ್ ಅವರೇ ಮಾಧ್ಯಮದ ಮುಂದೆನೆ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ.
ಹಾ,
ನೀವು ಬೇಕಾದ್ರೆ ಹೋಗಿ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳಿ ಸರ್, ನಿಮ್ಮ ಹತ್ರ ರೆಕಾರ್ಡಿಂಗ್ಸ್ ಇದೆ
ಸರ್, ಈಗ ರಾತ್ರೋರಾತ್ರಿ ಟೋಲ್ ಗೇಟ್ ಟೋಲ್ ಗೇಟ್ನ ತೆರವು ಮಾಡ್ತೀರಾ? ಯಾಕೆ ತೆರವು ಮಾಡಿದ್ರೆ? ಮೊದಲು ಹಾಕಿದ್ರಿ ಸುಂಕ ವಸೂಲಿ ಮಾಡ್ತಿದ್ರೆ, ಸಾರಿ ಒಳಗಡೆ ಎಂಟ್ರಿ ಫೀಸ್ ವಸೂಲಿ ಮಾಡ್ತಿದ್ರೆ. ನಾನೇ ಎರಡು ಸರಿ ಕಟ್ಟು ಒಳಗಡೆ ಹೋಗಿದ್ದೀನಿ, ಒಂದ್ಸರಿ ಗಲಾಟೆ ಕೂಡ ಮಾಡಿ ಹೋಗಿದ್ದೀನಿ, ಅದು ಹರ್ಷವ್ರಿಗೂ ಗೊತ್ತಿದೆ ವಿಚಾರ. ಹಿಂಗೆ ಕೇಳಿದಾಗ ನಾವು ಟೋಲೇ ಮಾಡಿಲ್ಲ, ಹಾಕೇ ಇಲ್ಲ ಅಂತ ನೀವು ಅದನ್ನ ಮುಚ್ಕೊಳ್ಳೋಂಥ ರೀತಿಯಾಗಿ ನೋಡ್ತೀರಾ. ಬಟ್ ಟೋಲ್ ಹಾಕಿರೋದು ನಿಜ, ರಾತ್ರೋರಾತ್ರಿ ತೆರವು ಮಾಡಿದ್ಯಾಕೆ, ಹಾಕಿದ್ಯಾಕೆ, ವಸೂಲಿ ಮಾಡಿದ್ಯಾಕೆ ಅಂತ ನಮ್ಗಂತೂ ಗೊತ್ತಿಲ್ಲ ಸರ್.
ಸರ್. ಫಸ್ಟು ಫಸ್ಟ್ ಒಂದು ಕ್ಲಾರಿಫಿಕೇಶನ್ ಏನಂತಂದ್ರೆ, ಟೋಲ್ ಅಲ್ಲ ಅದು. ಓಕೆ, ಇದು ಸುಳ್ಳು ಸುಳ್ಳಾಗಿ ಹಬ್ಬಿಸ್ತಾ ಇರೋದು
ಸರ್ ಸುಳ್ಳು ಯಾವ ಸರ್?
ಎಂಟ್ರಿ ಫೀಸಾ?
ಮತ್ತೆ
ಇಲ್ಲ, ಅದು ಪಾರ್ಕಿಂಗ್ ಚಾರ್ಜ್. ಓಕೆ ಸರ್, ನಮ್ಮಲ್ಲಿ ಇವಾಗ ಮೂವತ್ತು ಎಕರೆ ಪಾರ್ಕಿಂಗ್ಗೋಸ್ಕರ ಜಮೀನು ಇಟ್ಟಿದ್ದೀವಿ. ಅದರಲ್ಲೇ ಐವತ್ತು ಜನ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ, ಪಾರ್ಕಿಂಗು ಟ್ರಾಫಿಕ್ ಎಲ್ಲ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಪಾರ್ಕಿಂಗ್ ಇದ್ದಾರೆ. ಮತ್ತೆ ಹದಿನೈದರಿಂದ ಇಪ್ಪತ್ತು ಪ್ರತಿ ವಾರ ಹೋಮ್ ಗಾರ್ಡ್ಸ್ನ ಬಂದ್ಬಿಟ್ಟು ಇಲ್ಲಿ ಸೇವೆ ಮಾಡ್ತಾರೆ, ಟ್ರಾಫಿಕ್ಕು ಪಾರ್ಕಿಂಗು ಎಲ್ಲದಕ್ಕೆ. ಇದು ಎಲ್ಲದಕ್ಕೂ ಎಲ್ಲಿಂದ ಬರುತ್ತೆ ಸರ್?
ಸರ್, ನಿಮ್ಮ ಸಂಸ್ಥೆ ದುಡ್ಡು ತಗೊಳ್ಳದೆ ಇರೋದು ಏನಕ್ಕೆ?
ಸರ್, ಇದು ತಗೊಳ್ತಾ ಇರೋದು ತಗೊಳ್ತಾ ಇರೋದು ಪಾರ್ಕಿಂಗ್ ಚಾರ್ಜಸ್ಸು ಸರ್.
ಅಲ್ಲ, ನಿಮ್ಮ ಸಂಸ್ಥೆ, ಒಂದು ನಿಮಿಷ ಒಂದು ನಿಮಿಷ, ನಿಮ್ಮ ಸಂಸ್ಥೆಯಲ್ಲಿ ದುಡ್ಡು ತಗೊಳ್ಳದೆ ಇರೋದು ಯಾವುದಕ್ಕೆ ಅಂತಾದ್ರೂ ಹೇಳ್ಬಿಡಿ.
ಹೇಳ್ಬಿಡಿ,
ಯಾವ ವಿಚಾರಕ್ಕೆ ಅಂತ ಹೇಳಿ.
ಸರ್, ಇವಾಗ
ಯಾವ್ದು ಉಚಿತವಾಗಿದೆ ಅಂತ ಹೇಳ್ಬಿಡಿ, ಇಂಥದ್ದು ಉಚಿತವಾಗಿದೆ ಅಂತ ಹೇಳಿ ಸರ್.
ಇಂಥದಕ್ಕೆ ಅಂತ ಹೇಳಿ.
ಸರ್ ಇವಾಗ ದರ್ಶನಕ್ಕೆ ಯಾವ್ದಾದ್ರು ಯಾವ್ದಾದ್ರು ಯಾವುದೇ ರೀತಿಯ
ಅದಕ್ಕೂ ನೂರು ರೂಪಾಯಿ ಏನೋ ಕಟ್ಟು ಬರ್ಬೇಕಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಪೂಜಾ ಸಾಮಾನು ತಗೋಬೇಕಾದ್ರೆ ಪೂಜಾ ಸಾಮಾನು ಒಂದು ಹೂವು ಹಾಕ್ಬೇಕಾದ್ರೆ
ಇಲ್ಲ,
ಸರ್, ಯಾವುದೇ ತರ ಯಾವುದೇ ತರಹದ ದರ್ಶನಕ್ಕೆ ಯಾವುದೇ ತರಹದ ಫೀಸ್ ಇಲ್ಲ, ಎಲ್ಲ ಉಚಿತ.
ದುಡ್ಡು ಐವತ್ತು ರೂಪಾಯಿ ತಗೋಬೇಕಲ್ಲ. ಅಲ್ಲ, ದರ್ಶನದ ನಾನು ಹೇಳ್ತಾ ಇಲ್ಲ ಸರ್, ದರ್ಶನಕ್ಕೆ ಹೇಳ್ತಾ ಇಲ್ಲ. ಪೂಜಾ ಸಾಮಗ್ರಿ ಒಂದೇನೋ ಹೂವು ತಗೋಬೇಕಾದ್ರೆ ನಾನೇ ನೂರು ರೂಪಾಯಿ ಕೊಟ್ಟು ತಗೊಂಬಂದು ಹಾಕ್ತೀನಿ ಸರ್.
ಓಕೆ, ಇವಾಗ ನೀವು ಎಷ್ಟೊಂದು ದೇವಸ್ಥಾನದಲ್ಲಿ ಹೋದ್ರೆ
ಪೂಜೆ ಸಾಮಾನು
ಹಾಂ ಹಾಂ
ಸ್ಪೆಷಲ್ ದರ್ಶನ ಅದು ಇದು ಅಂತಂದ್ಬಿಟ್ಟು ಎಲ್ಲ ಇದೆ ಸರ್. ಇವಾಗ ಸರ್ ಇನ್ನೊಂದು ಹೇಳ್ತೀನಿ ನೋಡಿ, ನಾವು ಅಲ್ಲಿ ಇನ್ಫಾರ್ಮೇಶನ್ ಸೆಂಟರ್ ಇದ್ರೆ ನಮ್ಮ ಬಂದ್ಬಿಟ್ಟು ಎಲ್ಲರೂ ಕೇಳ್ತಾರೆ ಸರ್, ಇದು ಲೈಟ್ ಶೋ ದಿವ್ಯ ದರ್ಶನ ಏನಂತ ಹೇಳ್ತೀವಿ, ಆ ಲೈಟ್ ಶೋಗೆ ಸರ್ ಏನಾದ್ರು ಟಿಕೆಟ್ ಇದೆಯಾ ಟಿಕೆಟ್ ಇದೆಯಾ ಅಂತ ಬಂದು ಕೇಳ್ತಾರೆ ಸರ್.
ನಾನು ಸುಮ್ಮನೆ ಬರಲ್ಲ ಅಂತ ಹೇಳ್ತಾ ಇಲ್ಲಕ್ಕ, ನೀವು ಸುಮ್ಮನೆ ಕೊಡಿ ಅಂತ ನಾನೇನು ಹೇಳೇ ಇಲ್ಲ ನಿಮಗೆ. ಹಾಂ, ಹೆಚ್ಚುವರಿ ಹಣ ವಸೂಲಿ ಮಾಡ್ತಾ ಇದ್ದೀರಾ ಅಂತ ಅಷ್ಟೇ ನೀನು ಹೇಳ್ತಾರಲ್ಲ. ಎರಡು ಹೂವು ಹಾಕಕ್ಕೆ ಐವತ್ತು ರೂಪಾಯಿ.
ನೀವೇ ಎಷ್ಟೊಂದು ಕಡೆ ನೋಡಿರ್ತೀರಾ ಹೋಗಿ, ಈ ತರ ಲೈಟ್ ಶೋಗೆ ಎಲ್ಲಾದ್ರೂ ಎಲ್ಲ ಕಡೆ ಎಲ್ಲಾದ್ರೂ ಫ್ರೀ ಮಾಡ್ತಾ ಇದಾರಾ?
ನಮ್ಮ ಜಮೀನು ಇದ್ದರೆ ಮಾರ್ಕೊಂಡು ಆರಾಮಾಗಿದೆ
ಸರ್, ಅದು ಮುಜರಾಯಿ ಇಲಾಖೆಗೆ ಸೇರಿ ಸರ್ಕಾರಕ್ಕೆ ಹೋಗುತ್ತೆ.
ಮುಜರಾಯಿ ಇಲಾಖೆದಲ್ಲ ಸರ್, ಇದು ಪ್ರೈವೇಟ್
ನಾನು ಹೇಳ್ತಿರೋದು ಆ ಥರ ಫೀಸ್ ವಸೂಲಿ ಮಾಡೋದು ಮುಜರಾಯಿ ಇಲಾಖೆಗೆ ಹೋಗುತ್ತೆ, ಸರ್ಕಾರಕ್ಕೆ ಹೋಗುತ್ತೆ ಅಂತ ಹೇಳ್ತಿರೋದು.
ಸರ್. ನೀವು ಎಷ್ಟೊತ್ತು ಬರೋದಾಯ್ತು?
ಇದು ನೀವು ಮಾಡ್ತಿರೋದು ಪ್ರೈವೇಟ್ ಅಲ್ವಾ?
ಸರ್. ಅದೆಲ್ಲ ಪ್ರೈವೇಟ್ ಅಲ್ಲೂ ಇದಾವೆ, ಕೆಲವೊಂದ್ ಕಡೆ ಪ್ರೈವೇಟ್ ಅಲ್ಲೂ ಮಾಡ್ತಾರೆ. ಇವಾಗ ಅಕ್ಷರಧಾಮ್ ಟೆಂಪಲ್ ಇದೆ.
ಸರ್, ನಿಮ್ಮ ಸಂಸ್ಥೆದು ಸೇವೆನೋ ಬಿಸ್ನೆಸ್?
ಓಕೆ ಸರ್, ಸರ್ ಕೇಳಿರೋ ಪ್ರಶ್ನೆಗೆ ಆನ್ಸರ್ ಕೊಡ್ತಾ ಇದ್ದೀನಿ, ಆನ್ಸರ್ ಕೊಡ್ತಾ ಇದ್ದೀನಿ. ಉಚಿತವಾಗಿ ಏನೇನ್ ಮಾಡ್ತಾ ಇದ್ದೀನಿ. ಇ- ಇವಾಗ ಯಾರಾದ್ರೂ ಭಕ್ತಾದಿಗಳು ಬಂದು ಹೋಗ್ಬೇಕು ಅಂತಂದ್ರೆ ಪಾರ್ಕಿಂಗ್ ಚಾರ್ಜ್ ಒಂದು ಬಿಟ್ರೆ, ಅದು ಅವ್ರ ಬಸ್ಸಲ್ಲಿ ಅಥವಾ ಆಟೋದಲ್ಲಿ ಬಂದ್ರೆ ಅವ್ರಿಗೆ ಯಾವುದೇ ತರದ ಚಾರ್ಜ್ನು ಇರಲ್ಲ.
ಹಾಂ,
ನಮ್ಮ ಸಂಸ್ಥೆಯಿಂದ ಯಾವುದೇ ತರ ಚಾರ್ಜ್ನು ಇರಲ್ಲ
ಸ್ಥಳೀಯರ ಹತ್ರನೇ ವಸೂಲಿ ಮಾಡ್ತಲ್ಲ ಸರ್.
ಸರ್, ಅವ್ರೇನ್ ಬಲವಂತ ಮಾಡಲ್ಲ ಸರ್.
ಸರ್. ಸ್ಥಳೀಯರ ಹತ್ರ ಯಾವುದೇ ತರದ ಪಾರ್ಕಿಂಗ್ ಚಾರ್ಜ್
ಸರ್ ನಾನೇ ಕಟ್ಟಿದ್ದೀನಿ ಸರ್, ಹೇಳ್ತಾ ಇದೆಯಲ್ಲ sir.
ಅಲ್ಲ, ಬಲವಂತ ಮಾಡಿ ತಗೊಳ್ಳಿ ನೀವು ಮಾಡ್ರಿ ಅಂತ ಯಾರು ಹೇಳಲ್ಲ
Parking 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 sir parking ಹಾಂ ಪಾರ್ಕಿಂಗ್ ಓಕೆ. ನಾನು ಪಾರ್ಕಿಂಗ್ ರೀತಿಯಲ್ಲೇ ದುಡ್ಡು ಇಸ್ಕೊಳ್ತಿದ್ರಲ್ಲ ಸರ್ ಸ್ಥಳೀಯರ ಹತ್ರನೇ. ಅದು ಸ್ಥಳೀಯ ಅಲ್ಲ, ನಿಮ್ಮ ಪಂಚಾಯತಿ ಸೇರಿದ.
ಸರ್.
ನಾನು ಎಷ್ಟೋ ಬಾರಿ ಹರ್ಷ ಅವರು ಕೂಡ ಹೇಳಿದ್ದೀನಿ, ವಿಚಾರ ಕೇಳಿ ಬೇಕಾದ್ರೆ ಇಲ್ಲ ಅಂತ ಹೇಳಿ ಅವರಿಗೆ.
ಸ್ಥಳೀಯರಿಗೆ ಸರ್. ಇವಾಗ ಇದೇ ನಂದಿ ಹಿಲ್ಸ್ ಅಲ್ಲಿ
ನಾನು ಭೇಟಿ ಕೊಟ್ಟಾಗ ಸ್ಟಾರ್ಟಿಂಗ್ ಬಂದಾಗ ನಮಗೂ ಕೂಡ ನಾವು ಬೇರೆ ಸಿ ಕ್ಯಾಮ್ರಾಗಳ ವಿಡಿಯೋ ಮಾಡಕ್ಕೆ ಬಂದಾಗ ಕೂಡ ಅವಕಾಶಗಳು ಕೊಡ್ತಾ ಇದ್ರಿ. ಈಗ ಹೋದ್ರೆ ನಿಮ್ಮ ಪರ್ಮಿಷನ್ ಇಲ್ಲದ್ರೆ ಯಾವುದೇ ಒಂದು ವಿಡಿಯೋ ಕೂಡ ಮಾಡಕ್ಕೆ ಬಿಡಲ್ಲ ನೀವುಗಳು. ಮಾಡಕ್ಕೆ ಬಿಡಿಲ್ಲ ಅಂದ್ರೆ ಯಾಕೆ ಬಂದ್ರು ವಿಡಿಯೋ ಮಾಡಕ್ಕೆ ಹೋದ್ರೆ ಯಾಕೆ ಬಂದ್ರಿ ಪರ್ಮಿಷನ್ ತಗೋಬಗ್ಗೆ ಅಂತ ಗದರಿಸಿ ಆಚೆ ಓಡಿಸ್ತಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಪರಿಸ್ಥಿತಿ ಇದ್ದಾಗ ಮೊದಲೇ ಈ ಥರ ಇದೆ ಅಂತ ನೀವು ಮತ್ತೆ ಸರ್
ಬೆಟ್ಟ ಯಾವುದೇ ರೀತಿಯಲ್ಲಿ ಕೊಟ್ಟಿಲ್ಲ. ಅದು ಏನಿದೆ ದಾರಿ, ಬೆಟ್ಟದ ಪಕ್ಕದಲ್ಲಿ ಏನೇನು ನಮಗೆ ದಾರಿ ಸಿಗುತ್ತೆ ಅದನ್ನು ಮಾಡ್ಕೊಂಡು ಹೋಗಿದೆ. ಮಿನಿಮಲ್ ಡ್ಯಾಮೇಜ್, ಯಾವುದೇ ಇಲ್ಲಿಗಲ್
ಅದು ಲೀಗಲ್ ಆಗ ಯಾವ ರೀತಿ? ಹಾಂ
ಅಲ್ಲ, ನೀವು ಪರ್ಮಿಷನ್ ಕೊಟ್ಟಿದಾರ ಸರ್ ದಾರಿ?
ತಹಶೀಲ್ದಾರ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ.
ಹಾಂ ರಿಪೋ ತಹಸೀಲ್ದಾರೇ ನಿಮ್ಮ ಮೇಲೆ
ತಹಶೀಲ್ದಾರ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ.
ನೋಟಿಸೇ ಕೊಟ್ಟಿದ್ದಾರೆ, ರಿಪೋರ್ಟ್ ಅಲ್ಲ, ನೋಟಿಸೇ ಕೊಟ್ಟಿದ್ದಾರೆ ಅವ್ರಿಗೆ.
ಇದಾಕಿದಾರಲ್ಲ ಸರ್,
ಅದೇ ನೋಟಿಸ್ ಕೊಟ್ಟಿದ್ದಾರೆ ಅವರು.
ಅದು ಸುಮ್ಮನೆ ಕೊಟ್ಟರ ಅಂತ
ಏನಂತ
ಏನಂತ ಅಂದ್ರೆ ಇದು
ಒತ್ತುವರಿ ಆಗಿದೆ ಅಂತ
ಕಂದಾಯ ಜಮೀನನ್ನ ಒತ್ತುವರಿ ಮಾಡ್ಕೊಂಡು ರಸ್ತೆ ಮಾಡ್ತಾ
ಒತ್ತುವರಿ ಒತ್ತುವರಿ
ಅದನ್ನೇ ಅದನ್ನೇ ಕೇಳ್ತಾರೆ.
ಇದ್ದೀವಿ ಅನ್ನೋದು.
ಅವ್ರೇನು ಹೇಳ್ತಿದಾರಲ್ಲ,
ಅದೇ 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 ಅವ್ರಿಗೆ ಹೇಳ್ತಾ ಇದ್ದೀನಿ.
ಏನ್ ಹೇಳಿ
ಒತ್ತುವರಿ ಮಾಡ್ಕೊಂಡು ರಸ್ತೆ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ತಹಶೀಲ್ದಾರ್.
ಅದೇ ತಹಶೀಲ್ದಾರ್ ಅವರು ಇದೇ ಮೊನ್ನೆ ಏನು ಏನ್ ಪ್ರೊಟೆಸ್ಟ್ ಎಲ್ಲ ಆಯ್ತು, ಅವಾಗ ಬಂದು ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಅವರು ಆರ್ಡರ್ ಬರಕಿನ ಮುಂಚೆ ಮಾಡಿರೋದು, ಆರ್ಡರ್ ಬಂದಾದ್ಮೇಲೆ ಇವಾಗ ಅದು ಸರ್ಕಾರದ ಇದರಲ್ಲಿದೆ ಕೇಸು, ಆ ಸರ್ಕಾರ ಏನ್ ತೀರ್ಮಾನ ತಗೊಳುತ್ತೆ, ಕೋರ್ಟಲ್ಲಿ ಏನ್ ತೀರ್ಮಾನ ತಗೊಳುತ್ತೆ ಅದನ್ನ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದ್ದಾರೆ.
ಏನ್ ಆರ್ಡರ್ ಬಂದಿದೆ ಬಂದ ಮೇಲೆ?
ಅದು ತಹಶೀಲ್ದಾರ್ ಹತ್ರ ಮಾತಾಡಿ, ಅವ್ರು ಏನ್ ಹೇಳಿದಾರೋ ಅದನ್ನ ನಾನು ರಿಪೀಟ್ ಮಾಡಿದೆ ಅಷ್ಟೇ.
ಹಾಂ
ಅದೇ ಅದೇ ಅವ್ರು ಹೇಳಿದ್ದು ಕರೆಕ್ಟ್ ಆಗಿದೆ. ಈಗ ಈಗ ತಹಸೀಲ್ದಾರನ್ನು ಮಾತಾಡಿ, ತಹಸೀಲ್ದಾರರು ಈಶಾ ಅವ್ರನ್ನು ಮಾತಾಡಿ, ಇಬ್ಬರನ್ನೂ ಸೇರ್ಸೋದಕ್ಕಾಗತ್ತೆ.
ಹಂಗಲ್ಲ ಸರ್,
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಈ ತಹಸೀಲ್ದಾರರು ನೋಟಿಸ್ ಕೊಟ್ಟಿರೋದು ನಿಜನಾ
ಸರಿ చెప్ప.
ಯಾರಿಗೆ
ಈಶಾಗೆ? ಈಶಾ ಫೌಂಡೇಶನ್ಗೆ ತಹಸೀಲ್ದಾರರು ಕಂದಾಯ ಜಮೀನ ಒತ್ತುವರಿ ಮಾಡ್ಕೊಂಡು ರಸ್ತೆ ಮಾಡ್ತಾ ಇದ್ದಾರೆ ಅಂತ ನೋಟಿಸ್ ಕೊಟ್ಟಿರೋದು ನಿಜನಾ?
ಕಂದಾಯ ಜಮೀನು ಒತ್ತುವರಿ ಮಾಡಿಕೊಂಡು ನೋಟಿಸ್ ಕೊಟ್ಟಿದಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ನಾನು ಕೇಳಿ ತಿಳ್ಕೊಂಡು ಹೇಳ್ತೀನಿ.
ಇನ್ನು ಮತ್ತೆ ಏ ಏನ್ ಗೊತ್ತಿದೆ ಅಂತ ಹೇಳ್ತಾ ಆನ್ಸರ್
ಸರ್ ಇನ್ನೇನು ಪ್ರೆಸ್ ಮೀಟ್ ಮಾಡಕ್ ಬಂದ್ರಿ ಸರ್? ಎಲ್ಲ
ತಹಶೀಲ್ದಾರ್
ಮಾಡ್ತೀನಿ ಅಂತ
ತಿಳ್ಕೊಬಂದು
ಅವ್ರು ಏನ್ ಹೇಳಿದ್ರು?
ಹೇಳ್ತಾರೆ.
ಪ್ರೆಸ್ ಮೀಟ್ ಮಾಡಿ, ತಿಳ್ಕೊಂಡಿರ ಪ್ರೆಸ್ ಮೀಟ್ ಯಾಕೆ ಮಾಡ್ತೀರಾ?
ನೀವೇನ್ ಹೇಳಿದ್ರು?
ಅಲ್ಲಿಂದ ಇಲ್ಲಿಗೆ ಎದ್ದು ಬಂದ್ರಲ್ಲ ನೀವು, ನಿಮ್ಗೆ ಯಾವ್ದು ಗೊತ್ತಿದೆ?
ಎಲ್ಲ ತಿಳ್ಕೊಬಂದು ಪ್ರೆಸ್ ಮೀಟ್ ಮಾಡಿ ಸರ್.
ಎಷ್ಟು ಜಮೀನಿದೆ ಗೊತ್ತಿಲ್ಲ, ನೋಟಿಸ್ ಎಲ್ಲ ಏನಿದೆ ಗೊತ್ತಿಲ್ಲ.
ಇನ್ನೇನಕ್ಕೆ ನಾವು ಕೇಳಿ ಉತ್ತರ ಕೊಡಿದ ಮೇಲೆ ಇನ್ಯಾಕೆ ಪ್ರೆಸ್ ಮೀಟ್ ಮಾಡ್ತೀರಾ ನೀವುಗಳು?
ಇವಾಗ ನೀವು ತಹಶೀಲ್ದಾರ್ ಹೇಳಿದ್ರಲ್ಲ,
ಅಲ್ಲ ಮೇಡಮ್, ನೀವು ಸ್ವಲ್ಪ ಸುಮ್ಮನೆ ಇರ್ಬೇಕು, ದಯವಿಟ್ಟು ಅವ್ರಿಗೆ ಆನ್ಸರ್ ಮಾಡ್ತಾರೆ,
ಅದ್ರದ್ದು ಇವ್ರು ಕರ್ಕೊಂಡ್ ಬಂದಿದ್ದಾರೆ, ಎಲ್ಲ ಗೊತ್ತಿದೆ.
ಹಾ ಅಲ್ಲ ಅಲ್ಲ ಪ್ರ ತಿಳ್ಕೊಂಡು ಬಂದು ಪ್ರೆಸ್ ಮೀಟ್ ಮಾಡಿ ಸರ್.
ಆನ್ಸರ್ ಮಾಡ್ತಾರೆ.
ತಿಳ್ಕೊಂಡು ನಮ್ಗೆ ಇನ್ಫಾರ್ಮೇಶನ್ ಎಲ್ಲಿ ಸಿಗುತ್ತೆ ನಿಮ್ಮ ಕಡೆಯಿಂದ?
ನೋ, ಇವ್ರು ಯಾರು
ನಾನು ಅದೇ
ಅಲ್ಲ ಈಗ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಇನ್ನೇನಕ್ಕೆ ಪ್ರೆಸ್ ಮೀಟ್ ಮಾಡ್ತೀರಾ ನೀವು?
ಅಲ್ಲಿಂದ ಇಲ್ಲಿಗೆ ಎದ್ದು ಬಂದ್ರಲ್ಲ, ಆನ್ಸರ್ ಮಾಡ್ಬೇಕಲ್ಲ.
ಎಲ್ಲ ಗೊತ್ತು ಗೊತ್ತು అని ఆయన చెప్పింది.
ಅಲ್ಲ ಗೊತ್ತಿಲ್ಲ ಅಂದ್ಮೇಲೆ ಇನ್ನೇನಕ್ಕೆ ಸರ್ ಪ್ರೆಸ್ ಮೀಟ್ ಮಾಡ್ತೀರಾ ನೀವು?
ఆ.
ಅಲ್ಲ ಒಬ್ಬೊಬ್ಬರೇ ಮಾತಾಡ್ತಾ ಇರೋದು ಇಲ್ಲಿ. ಹಾ.
ಸರ್.